ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಲಕ್ಷ್ಮೀ ಪೂಜೆಯಲ್ಲಿ, ಅಂದರೆ ದೀಪಾವಳಿಯ ದಿನ ಬರುವ ಲಕ್ಷ್ಮೀ ಪೂಜೆಯಲ್ಲಿ ನಾವು ಹಣವನ್ನು ಹೇಗೆಲ್ಲ ಆಕರ್ಷಿಸಬಹುದು, ಹಾಗೆಯೇ ಲಕ್ಷ್ಮೀ ಪೂಜೆಯಲ್ಲಿ ಯಾವ ಯಾವ ತಪ್ಪುಗಳನ್ನು ಮಾಡಬಾರದು, ಅದಕ್ಕಿಂತ ಮುಂಚೆ ನಾವು ಮುಂಜಾಗ್ರತೆ ಕ್ರಮವಾಗಿ ಮನೆಯನ್ನು ಹೇಗೆಲ್ಲ ಸ್ವಚ್ಛಗೊಳಿಸಬೇಕು, ಲಕ್ಷ್ಮೀ ನಮ್ಮೊಂದಿಗೆ ಲಕ್ಷ್ಮಿಯನ್ನು ಆಕರ್ಷಿಸಲು ಯಾವುದೆಲ್ಲ ಮಾರ್ಗಗಳನ್ನು ಬಳಸಬಹುದು ಅನ್ನುವ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ನಿಮಗೇನಾದರೂ ಹಣದ ಸಮಸ್ಯೆ, ಸಾಲಬಾಧೆ ಇವುಗಳೆಲ್ಲ ಇದ್ದರೆ, ಹಣದ ಒಂದು ಯಾವುದೇ ರೂಪದ ಒಂದು ಸಮಸ್ಯೆಗಳಿದ್ದಲ್ಲಿ ಎಲ್ಲವೂ ಪರಿಹಾರಗಳಾಗುತ್ತವೆ. ಹಾಗಿದ್ದರೆ ಈ ಕೆಲಸಗಳನ್ನು ನೀವು ಈ ಲಕ್ಷ್ಮೀ ಹಬ್ಬದ ದಿನ, ಅಂದರೆ ದೀಪಾವಳಿಯಲ್ಲಿ ಬರುವ ಲಕ್ಷ್ಮೀ ಹಬ್ಬದ ದಿನ ಮಾಡುವುದಾದರೆ ನಿಮ್ಮ ಎಲ್ಲ ಹಣದ ಸಮಸ್ಯೆಗಳು ತೀರಿ ಹೋಗುತ್ತವೆ, ಅಂದರೆ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹಲೋ ಸ್ನೇಹಿತರೆ, ಇವತ್ತಿನ ಮಾಹಿತಿಯಲ್ಲಿ ಲಕ್ಷ್ಮೀ ಪೂಜೆಯಲ್ಲಿ ಹಣ ಆಕರ್ಷಿಸಲು ಕೆಲವು ಪ್ರಮುಖ ಮಾರ್ಗಗಳನ್ನು ಇಲ್ಲಿ ನಾನು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಿದ್ದೇನೆ. ನೀವು ಯಾರಾದರೂ ಹೊಸಬರು ನನ್ನ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಬೆಲ್ ಐಕಾನನ್ನು ಎನೇಬಲ್ ಮಾಡಿಕೊಳ್ಳಿ. ಏಕೆಂದರೆ ಯಾವುದೇ ವಿಡಿಯೋ ನಿಮಗೆ ಹಾಕಿದರೂ ಕೂಡ ತಪ್ಪದೇ ನೋಟಿಫಿಕೇಷನ್ ಬಂದು ವಿಡಿಯೋ ನಿಮಗೆ ಮಿಸ್ ಆಗುವುದಿಲ್ಲ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೋಟಿಫಿಕೇಷನ್ ಬೆಲ್ ಬಟನನ್ನು ಆನ್ ಮಾಡಿಕೊಳ್ಳಿ. ಬನ್ನಿ, ಹಾಗಿದ್ದರೆ ನಾವು ವಿಷಯವನ್ನು ತಿಳಿದುಕೊಳ್ಳೋಣ. ಲಕ್ಷ್ಮೀ ಪೂಜೆಯಲ್ಲಿ ಹಣವನ್ನು ಆಕರ್ಷಿಸಲು ಯಾವ ಉಪಾಯಗಳು ಅಥವಾ ಮಾರ್ಗಗಳನ್ನು ಅನುಸರಿಸಿದಲ್ಲಿ ಲಕ್ಷ್ಮೀ ಕೃಪೆಯು ನಮಗೆ ದೊರೆಯುತ್ತದೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಹಾಗಿದ್ದರೆ ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆ ಯಾವ ದಿನ ಮಾಡಬೇಕು ಎಂಬುದು ಗೊತ್ತೇ? ಹಾಗಿದ್ದರೆ ಬನ್ನಿ. ಲಕ್ಷ್ಮೀ ಪೂಜೆಯು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತರಂದು ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಹಾಗಿದ್ದರೆ ಸಮಯ ಯಾವುದೆಂದರೆ ಸಂಜೆ ಏಳು ಎಂಟರಿಂದ ಎಂಟು ಹದಿನೆಂಟರವರೆಗೂ ಶುಭ ಸಮಯ ಇರುತ್ತದೆ ಲಕ್ಷ್ಮೀ ಪೂಜೆಯನ್ನು ಮಾಡಲು. ಈ ಪೂಜೆಯಲ್ಲಿ ನಾವು ತಪ್ಪದೆ ಲಕ್ಷ್ಮೀ ಹಾಗೂ ಗಣೇಶ ಹಾಗೂ ಕುಬೇರ ದೇವರಿಗೆ ಪೂಜೆ ಮಾಡುವುದನ್ನು ಯಾವುದೇ ಕಾರಣಕ್ಕೂ ತಪ್ಪಿಸಬಾರದು. ಹಾಗಿದ್ದರೆ ಬನ್ನಿ, ಹಣವನ್ನು ಆಕರ್ಷಿಸಲು ಕೆಲವು ಮಾರ್ಗಗಳು ಅಥವಾ ಉಪಾಯಗಳು ಇಲ್ಲಿವೆ, ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮನೆಯ ಶುಚಿತ್ವ ಮತ್ತು ಅಲಂಕಾರ.
ಲಕ್ಷ್ಮಿಯು ಸ್ವಚ್ಛವಾದ ಸ್ಥಳದಲ್ಲಿ ನೆಲೆಸುತ್ತಾಳೆ ಎಂದು ಎಲ್ಲರಿಗೂ ಗೊತ್ತಾದಂತಹ ವಿಷಯವೇ. ಆದ್ದರಿಂದ ಪೂಜೆಗೆ ಮೊದಲು ಮನೆಯನ್ನು ಸಂಪೂರ್ಣವಾಗಿ ಶುದ್ಧಗೊಳಿಸಬೇಕು. ಅದರಲ್ಲೂ ಮುಖ್ಯವಾಗಿ ದೇವರ ಮನೆ, ಅಡಿಗೆ ಮನೆ ಮತ್ತು ಮನೆಯ ಮುಖ್ಯ ದ್ವಾರವನ್ನು ಚೆನ್ನಾಗಿ ಸ್ವಚ್ಛ ಮಾಡಬೇಕು. ಬಾಗಿಲಿಗೆ ರಂಗೋಲಿ, ಹೂವಿನ ಹಾರ ಮತ್ತು ತೋರಣಗಳಿಂದ ಅಲಂಕರಿಸಬೇಕು. ಇಡೀ ಮನೆಗೆ ದೀಪಗಳು, ಎಣ್ಣೆ ಹಣತೆಗಳು ಮತ್ತು ಮೇಣದ ಬತ್ತಿಗಳಿಂದ ಬೆಳಕು ಹರಿಸುವುದರಿಂದ ಧನಾತ್ಮಕ ಶಕ್ತಿ ಮನೆಯೊಳಗೆ ಬರುತ್ತದೆ. ಎರಡನೆಯದಾಗಿ ಕುಬೇರ ವಿಗ್ರಹ ಆರಾಧನೆ. ಕುಬೇರನನ್ನು ಸಂಪತ್ತಿನ ಒಡೆಯ ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀ ಪೂಜೆಯ ಸಂದರ್ಭದಲ್ಲಿ ಕುಬೇರನ ವಿಗ್ರಹ ಅಥವಾ ಫೋಟೋವನ್ನು ಸಹ ಇಟ್ಟು ಪೂಜಿಸಬಹುದು, ಪೂಜಿಸಬೇಕು. ವಿಗ್ ಕುಬೇರನ ವಿಗ್ರಹವನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಡುವುದು ಹೆಚ್ಚು ಶುಭವೆಂದು ಪರಿಗಣಿಸಲಾಗಿದೆ. ಮೂರನೆಯದು ಪೂಜಾ ಸಾಮಗ್ರಿಗಳು ಮತ್ತು ನೈವೇದ್ಯಗಳು. ಪೂಜೆಯಲ್ಲಿ ಕಮಲದ ಹೂವನ್ನು ಅರ್ಪಿಸುವುದು ಬಹಳ ಮಂಗಳಕರವಾಗಿರುತ್ತದೆ. ಕಮಲದ ಹೂವು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದದ್ದು. ಲಕ್ಷ್ಮೀ ದೇವಿಗೆ ಅರ್ಪಿಸಲು ಸಿಹಿ ತಿಂಡಿಗಳು, ಕಬ್ಬು, ಹಣ್ಣುಗಳು, ಒಣ ಹಣ್ಣುಗಳು, ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಬಳಸಬೇಕು. ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆ ಮಿಶ್ರಣ ಇವುಗಳೆಲ್ಲ ಸೇರಿಸಿ ಪಂಚಾಮೃತವನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ವಿಗ್ರಹಕ್ಕೆ ಅಭಿಷೇಕ ಮಾಡುವುದು ತುಂಬ ಶುಭ ಶುಭ. ಇದು ಸಂಪತ್ತು ಮತ್ತು ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಅಕ್ಷತೆ
ಸಹ ಲಕ್ಷ್ಮೀ ಪೂಜೆಯ ಪ್ರಮುಖ ಭಾಗವಾಗಿದೆ.
ನಾಲ್ಕನೆಯದಾಗಿ ಸರಿಯಾದ ದಿಕ್ಕಿನಲ್ಲಿ ಪೂಜೆ ಮಾಡುವುದು. ಪೂಜೆಯ ವೇಳೆ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳುವುದು ತುಂಬ ಒಳ್ಳೆಯದು. ಇದರಿಂದ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗಿ ಪೂಜೆಯ ಫಲವನ್ನು ದ್ವಿಗುಣಗೊಳಿಸುತ್ತದೆ. ಐದನೆಯದಾಗಿ ಮಂತ್ರಗಳ ಪಠಣ. ಪೂಜೆಯ ಸಮಯದಲ್ಲಿ ಲಕ್ಷ್ಮೀ ಮಂತ್ರಗಳನ್ನು ಭಕ್ತಿಯಿಂದ ಪಠಿಸಬೇಕು. ಈ ಮಂತ್ರ ಹೀಗಿದೆ: ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದು ಶುಭವೆಂದು ನಂಬಲಾಗಿದೆ. ಇನ್ನೊಂದು ಮಂತ್ರವೆಂದರೆ ಓಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಕ್ಲೀಂ ಶ್ರೀಂ ಮಹಾಲಕ್ಷ್ಮೀ ಮಮ ಗೃಹೇ ಧನಂ ಪುರಯ ಪುರಯ ಚಿಂತಾಯೈ ದೂರಯ ದೂರಯ ಸ್ವಾಹ ಎಂಬ ಮಂತ್ರವು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರಲು ಪರಿಣಾಮಕಾರಿಯಾಗಿದೆ.
ಆರನೆಯದಾಗಿ ಕಲಶ ಸ್ಥಾಪನೆ. ಒಂದು ಕಲಶ ಅಥವಾ ಪಾತ್ರೆಯಲ್ಲಿ ನೀರು ತುಂಬಿ ಅದರ ಮೇಲೆ ತೆಂಗಿನಕಾಯಿ ಮತ್ತು ಮಾವಿನ ಎಲೆಗಳನ್ನು ಇಡಬೇಕು. ಕಲಶದ ಒಳಗೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಕಲಶಕ್ಕೆ ಕುಂಕುಮ ಮತ್ತು ಅರಿಶಿನದಿಂದ ಅಲಂಕರಿಸಬೇಕು. ಕಲಶದ ಬಳಿ ಒಂದು ಎಣ್ಣೆ ಹಣತೆಯನ್ನು ಹಚ್ಚಬೇಕು. ಏಳನೆಯದಾಗಿ, ಇಷ್ಟೆಲ್ಲ ಮಾಡಿದರೆ ಮನಸ್ಸು ಶುದ್ಧತೆಯಿಂದನೂ ಮಾಡಬೇಕು. ಅಂದರೆ ಮನಸ್ಸಿನ ಶುದ್ಧತೆ ಇರಬೇಕು. ಪೂಜೆ ಮಾಡುವಾಗ ಮತ್ತು ಮಂತ್ರ ಪಠಿಸುವಾಗ ಮನಸ್ಸು ಶುದ್ಧವಾಗಿರಬೇಕು ಮತ್ತು ಏಕಾಗ್ರತೆಯಿಂದ ಭಕ್ತಿ ಇರಬೇಕು. ನಿಮ್ಮ ಉದ್ದೇಶವು ಪಾರದರ್ಶಕವಾಗಿರಬೇಕು ಮತ್ತು ಸಕಾರಾತ್ಮಕವಾಗಿರಬೇಕು. ಹಣದ ಕೊರತೆ ಬಗ್ಗೆ ಆಲೋಚಿಸದೆ ಸಮೃದ್ಧಿ ಮತ್ತು ಸಂತೋಷದ ಬಗ್ಗೆ ಮಾತ್ರ ಆಲೋಚಿಸಬೇಕು. ಅಂದರೆ ಈ ನಿಮ್ಮ ಸಮಸ್ಯೆಗಳ ಬಗ್ಗೆ ಆಲೋಚಿಸದೆ ನನಗೆ ಎಲ್ಲವೂ ಸಿಕ್ಕಿದೆ, ನಾನು ಸಂತೋಷವಾಗಿದ್ದೇನೆ ಎಂಬುದನ್ನು ಆಲೋಚಿಸಬೇಕು. ಎಂಟನೆಯದಾಗಿ ದಾನ ಮತ್ತು ಪಾಪ ವಿಮೋಚನೆ. ಲಕ್ಷ್ಮೀ ಪೂಜೆಯ ನಂತರ ಬಡವರಿಗೆ ಅಥವಾ ಅಗತ್ಯ ಇರುವವರಿಗೆ ದಾನ ಮಾಡಬೇಕು. ದಾನದಿಂದ ಪಾಪಗಳು ದೂರವಾಗುತ್ತವೆ ಮತ್ತು ಪುಣ್ಯ ಹೆಚ್ಚಾಗುತ್ತದೆ. ಇದರಿಂದ ಸಂಪತ್ತು ಮತ್ತಷ್ಟು ವೃದ್ಧಿಸುತ್ತದೆ. ಒಂಬತ್ತನೆಯದಾಗಿ ಇರುವೆಗಳಿಗೆ ಆಹಾರ. ಇರುವೆಗಳಿಗೆ ಸಕ್ಕರೆ ಮತ್ತು ಅಕ್ಕಿಯನ್ನು ಅಕ್ಕಿಯ ಹಿಟ್ಟನ್ನು ಹಾಕುವುದರಿಂದ ಲಕ್ಷ್ಮೀ ದೇವಿಗೆ ಸಂತೋಷವಾಗುತ್ತದೆ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತದೆ ಎಂದು ನಂಬಲಾಗಿದೆ. ಹತ್ತನೆಯದಾಗಿ ನಿಯಮಿತ ಪೂಜೆ. ಕೇವಲ ಲಕ್ಷ್ಮೀ ಪೂಜೆಯ ದಿನ ಮಾತ್ರವಲ್ಲದೆ ನಿಯಮಿತವಾಗಿ ಶುಕ್ರವಾರದಂದು ಲಕ್ಷ್ಮೀ ಪೂಜೆಯ ಆರಾಧನೆ ಮಾಡುವುದರಿಂದ ಅವಳ ಕೃಪೆ ಸದಾ ನಿಮ್ಮ ಮೇಲಿರುತ್ತದೆ. ಈ ಸರಳ ಮತ್ತು ಪವಿತ್ರ ವಿಧಾನಗಳನ್ನು ಅನುಸರಿಸುವುದರಿಂದ ನಿಮ್ಮ
ನೀವು ನಿಮ್ಮ ಕುಟುಂಬ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗುತ್ತೀರಿ.
ಪಾತ್ರರಾಗಿ ಹಣ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ನಂಬುತ್ತೇನೆ. ಹಾಗಿದ್ದರೆ ಶ್ರೀ ಲಕ್ಷ್ಮೀಯೈ ನಮಃ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು. ಈ ಮಾರ್ಗಗಳನ್ನು ಅಥವಾ ಉಪಾಯಗಳನ್ನು ಅನುಸರಿಸಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆಗೊಳಿಸಿ ಹಣವನ್ನು ಆಕರ್ಷಿಸುವ ಸುಲಭ ಮಾರ್ಗಗಳಾಗಿವೆ. ಈ ವರ್ಷ ನಿಮ್ಮ ಕುಟುಂಬಕ್ಕೆ ಸಮೃದ್ಧಿ, ಸಂಪತ್ತು ಎಲ್ಲವೂ ಆಕರ್ಷಿಸಿ ನಿಮಗೆ ಕೂಡ ಒಳ್ಳೆಯ ಒಂದು ಜೀವನ ಸಿಗಲಿ, ಲಕ್ಷ್ಮೀ ಕೃಪೆಗೆ ನೀವು ಕೂಡ ಪಾತ್ರರಾಗಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಿಮಗೆಲ್ಲರಿಗೂ ಮಂಗಳವಾಗಲಿ. ಸದಾ ನಿಮ್ಮೊಂದಿಗೆ ಆ ದೇವರ ಆಶೀರ್ವಾದವಿರಲಿ ಎಂದು ಕೇಳಿಕೊಳ್ಳುತ್ತೇನೆ. ಸರ್ವೇ ಜನಃ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಧನ್ಯವಾದಗಳು.